ಶುದ್ಧವಾದಂತಹ ಸ್ಫಟಿಕಮಯವಾಗಿರ್ತಕ್ಕಂತಹ ಬಾಣವನ್ನು ನಾನು ತೋರಿಸ್ತಾ ಇದ್ದೇನೆ. ಇದನ್ನು ಮನೆಯಲ್ಲಿ ಇಟ್ಟುಕೊಂಡು ಪೂಜೆಯನ್ನು ಮಾಡುವುದರಿಂದ ಸದಾಕಾಲದಲ್ಲೂ ನಮಗೆ ಶಾಂತಿ, ನೆಮ್ಮದಿ. ಇದನ್ನು ಮಾಡುವಾಗ ನಾವು ರುದ್ರ ಮಂತ್ರವನ್ನು ಪಠಿಸಬಹುದು. ಬಾಣ ಅಂದರೆ ನಮ್ಮನ್ನು ಕರೆದು ನಮಗೆ ಆತಿಥ್ಯವನ್ನು ಕೊಡುವಂತಹದ್ದು. ಇದು ನರ್ಮದಾ ನದಿಯಲ್ಲಿ ಸಿಗುವಂತಹ ವಿಶೇಷವಾದಂತಹ ಲಿಂಗವಾಗಿದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಕೈಲಾಸಾತ್ ಈಶಕೋಣೆ ಸುರವಿಟಪಿತಟೆ ಸ್ಫಾಟಿಕೆ ಮಂಡಪೆ ಸನ್ನ ಮಾತಂಗಾರಾತಿಪೀಠೋ ಪರಿಪರಿಲಸಿತಂ ಸೇವ್ಯಮಾನಂ ಸುರೌಘೈ ಜಾನುಸ್ಥಂ ವಾಮಬಾಹುಂ ಮೃಗಮಪಿ ವರಶಂ ಜ್ಞಾನಮುದ್ರಾಂ ವಹಂತಂ ನಾಗೋದ್ಯದ್ಯೋಗವೇಷ್ಟಂ ದದತ ಋಷಿಗಣೇ ಜ್ಞಾನಮೀಶಾನಮೀಡೇ. ಶ್ರೀ ಪರಮೇಶ್ವರಾಯ ನಮಃ. ಶ್ರೀ ಸಾಂಬ ಸದಾಶಿವಾಯ ನಮಃ. ಆತ್ಮೀಯರೇ, ನಾವು ವಿಶೇಷವಾಗಿ ಶಿವನನ್ನು ಆರಾಧನೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಬಾಣಕ್ಕೆ ಅಭಿಷೇಕವನ್ನು ಮಾಡ್ತೇವೆ. ಬಾಣ ಅಂದರೆ ಬಿಲ್ಲಿಗೆ ಬತ್ತಳಿಕೆಯನ್ನು ತೆಗೆದು ಬಿಡುವಂತಹ ಬಾಣ ಅಲ್ಲ. ಶಿವಲಿಂಗವನ್ನು ಮೇಲ್ಮುಖವಾಗಿಟ್ಟಾಗ ಅದಕ್ಕೆ ಬಾಣ ಅಂತ ಹೆಸರಿರ್ತಕ್ಕಂತಹದ್ದು. ಬಾಣ ಅಂದರೆ ನಮ್ಮನ್ನು ಕರೆದು ನಮಗೆ ಆತಿಥ್ಯವನ್ನು ಕೊಡುವಂತಹದ್ದು, ತುಂಬ ವಿಶೇಷವಾಗಿರ್ತಕ್ಕಂತಹದ್ದು, ಪೂಜೆಗೆ ಯೋಗ್ಯವಾಗಿರತಕ್ಕಂತಹದ್ದು. ನಾವು ಯಾವುದೇ ಮೂರ್ತಿಯನ್ನಾಗಿರಲಿ ಅಥವಾ ಸಾಲಿಗ್ರಾಮವನ್ನಾಗಿರಲಿ ಅಥವಾ ಲಿಂಗವನ್ನಾಗಿರಲಿ ನಾವು ಮನೆಯಲ್ಲಿಟ್ಟು ಪೂಜೆ ಮಾಡುವಾಗ ಅದು ನಮ್ಮ ಮುಷ್ಟಿ ಒಳಭಾಗದಲ್ಲಿದ್ದರೆ ಬಹಳ ಒಳ್ಳೆಯದು. ಅಥವಾ ಮುಷ್ಟಿಗಿಂತಲೂ 2 ಇಂಚು ಎತ್ತರವಾಗಿದ್ದರೂ ಏನೂ ತೊಂದರೆ ಇಲ್ಲ. ಅದಕ್ಕಿಂತಲೂ ಎತ್ತರವಾದಂತಹ ಮೂರ್ತಿಯನ್ನು ನಾವು ಮನೆಯಲ್ಲಿಡ್ತೇವೆ ಅಂದರೆ ಅದರಿಂದ ದೋಷಗಳು ಜಾಸ್ತಿ ಆಗುವಂತಹ ಸಾಧ್ಯತೆ, ಕಷ್ಟ ಜಾಸ್ತಿ ಆಗುವಂತಹ ಸಾಧ್ಯತೆಗಳಿದ್ದಾವೆ. ಆ ಕಷ್ಟ ಬೇಡ, ದೋಷ ಬೇಡ, ಸದಾಕಾಲದಲ್ಲೂ ಸುಖಿಯಾಗಿರಬೇಕು ಅಂತಾದಾಗ ಶುದ್ಧವಾದಂತಹ ಸ್ಫಟಿಕಮಯವಾದಂತಹ ಬಾಣವನ್ನು ನಾವು ಮನೆಯಲ್ಲಿಟ್ಟು ಪೂಜಿಸಬೇಕು. ಹಾಗಿರುವಾಗ ಇವತ್ತಿನ ದಿವಸ ತಾವು ಇಲ್ಲಿ ನೋಡ್ತಾ ಇದ್ದೀರಿ, ಶುದ್ಧವಾದಂತಹ ಸ್ಫಟಿಕಮಯವಾಗಿರ್ತಕ್ಕಂತಹ ಬಾಣವನ್ನು ನಾನು ತೋರಿಸ್ತಾ ಇದ್ದೇನೆ. ನೋಡಿ, ಬಹಳ ಅದ್ಭುತವಾಗಿರ್ತಕ್ಕಂತಹ ಬಾಣ ಇದು. ಈ ಬಾಣವನ್ನು ಸಾಧಾರಣವಾಗಿ ಇಲ್ಲಿಯವರೆಗೆ ಬೆಳ್ಳಿಯಲ್ಲಿ ಕಟ್ಟಿ ಇದಕ್ಕೊಂದು ಪೀಠವನ್ನು ಮಾಡಿ ಇದನ್ನು ಮನೆಯಲ್ಲಿ ಇಟ್ಟುಕೊಂಡು ಪೂಜೆಯನ್ನು ಮಾಡುವುದರಿಂದ ಸದಾ ಕಾಲದಲ್ಲೂ ನಮಗೆ ಶಾಂತಿ, ನೆಮ್ಮದಿ. ಇದನ್ನು ಮಾಡುವಾಗ ನಾವು ರುದ್ರ ಮಂತ್ರವನ್ನು ಪಠಿಸಬಹುದು. ರುದ್ರವನ್ನು ಹೇಳುವಂತಹ ಸಂದರ್ಭದಲ್ಲಿ ಇದರಲ್ಲಿ 11 ಜನ ರುದ್ರರನ್ನು ನಾವು ಕಾಣಲಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು. ಯಾರು ಆ 11 ಜನರು? ಮೃಗವ್ಯಾಧಶ್ಚ ಶರ್ವಶ್ಚ ನಿರುತಿಶ್ಚ ಅಜೈಕಪಾತ್ ಅಹಿರ್ಬುದ್ಧಃ ಪಿನಾಕೇ ಚ ಭವನಾಥೋ ಮಹೇಶ್ವರ ಸ್ಥಾಣುರ್ಭವಶ್ಚ ಕಾಪಾಲೆ ರುದ್ರಾಹ ಏಕಾದಶ ಸ್ಮೃತಾಃ. 11 ಜನ ರುದ್ರರಿದ್ದಾರೆ ಅಂತ ಹೇಳಿದ್ದಾರೆ. ಆ ರುದ್ರರೆಲ್ಲರೂ ಸಹಿತವಾಗಿ ಲಿಂಗ ರೂಪದಲ್ಲೇ ಇರತಕ್ಕಂತಹದ್ದು. ಇದು ಒಂದು ಬಾಣರೂಪವಂತಹ ಲಿಂಗ. ಇದು ನರ್ಮದಾ ನದಿಯಲ್ಲಿ ಸಿಗುವಂತಹ ವಿಶೇಷವಾದಂತಹ ಲಿಂಗವಾಗಿದೆ. ಈ ಬಾಣರೂಪವಂತಹ ಲಿಂಗವನ್ನು ನಾವು ಮನೆಯಲ್ಲಿ ಇಟ್ಟು ಪೂಜಿಸುವುದರಿಂದ ನಮಗೆ ಶಿವಾನುಗ್ರಹ, ಶಿವ ಅಂದರೆ ಶಾಂತಿ, ಶಿವ ಅಂದರೆ ನೆಮ್ಮದಿ, ಶಿವ ಅಂದರೆ ಕಲ್ಯಾಣ, ಶಿವ ಅಂದರೆ ಸುಖ. ಆದ್ದರಿಂದ ಶಿವಾನುಷ್ಠಾನವನ್ನು ಮಾಡುವುದರಿಂದ ನೀವು ಪಂಚಾಕ್ಷರಿ ಜಪವನ್ನು ಮಾಡಿ, ಓಂ ಹ್ರೀಂ ಓಂ ನಮಃ ಶಿವಾಯ ಈ ಮಂತ್ರವನ್ನು ಪಠನ ಮಾಡಿ, ಅಥವಾ ಶಿವನ ಸ್ತೋತ್ರವನ್ನೇ ಪಠನ ಮಾಡಿ, ಅಥವಾ ಶಿವನಿಗೆ ಸಂಬಂಧಪಟ್ಟಂತಹ ಅಷ್ಟೋತ್ರವನ್ನಾಗಿರಲಿ ಅಥವಾ ಸಹಸ್ರನಾಮವನ್ನಾಗಲಿ ನೀವು ಮಾಡಿ. ಆ ಸಂದರ್ಭದಲ್ಲಿ ನೀವು ಶಿವನಿಗೆ ವಿಶೇಷವಾಗಿ ಬಿಲ್ವಾರ್ಚನೆಯನ್ನು ಮಾಡುವುದರಿಂದ ಅಥವಾ ಭಸ್ಮಾರ್ಚನೆಯನ್ನು ಮಾಡ್ತಾ ನೀವು ಶಿವ ಅಷ್ಟೋತ್ರವನ್ನು ಹೇಳುವುದರಿಂದ ನಿಮ್ಮ ಕಷ್ಟಗಳು ಪರಿಹಾರವಾಗ್ತದೆ. ಜೊತೆಯಲ್ಲಿ ಈ ಸ್ಫಟಿಕಕ್ಕೆ, ಸ್ಫಟಿಕಮಯವಾದಂತಹ ಇದಕ್ಕೆ ಲಿಂಗ ನೀವು ಒಂದು ಪೀಠವನ್ನು ಮಾಡಿಟ್ಟುಕೊಂಡಿದ್ದೀರಿ. ಆಗ ಈ ಭಾಗದಲ್ಲಿ ವಿಭೂತಿಯನ್ನು ಎದುರು ಭಾಗದಲ್ಲಿ ನೋಡಿ, ಎದುರು ಭಾಗ ಅಂದರೆ ಇದಾಯಿತು ನಿಮಗೆ, ಇಲ್ಲಿ 3 ಪಟ್ಟಿ ಬರುವ ಹಾಗೆ ವಿಭೂತಿಯನ್ನು ಹಚ್ಚಿ ಅದರ ಮಧ್ಯಭಾಗದಲ್ಲಿ ಒಂದು ಕುಂಕುಮದ ಬೊಟ್ಟನ್ನಿಟ್ಟು, ಆಗ ನಿಮಗೆ ಸ್ಪಷ್ಟವಾಗಿ ಶಿವನೇ ಕಂಡ ಹಾಗೆ ಕಾಣಿಸ್ತದೆ. ನೋಡಿ ಎಷ್ಟು ಸ್ಫುರದ್ರೂಪಿಯಾಗಿದೆ ಹೇಳುವಂತಹದ್ದನ್ನು ಕಾಣಲಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು, ಪ್ರಕಾಶಮಾನವಾಗಿ ನಮಗೆ ಕಾಣಿಸ್ತದೆ. ಇದನ್ನು ನಾವು ಮನೆಯಲ್ಲಿ ಇಟ್ಟು, ದೇವರ ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡುವುದರಿಂದ ನಿಮ್ಮ ಕುಲದೇವರು ಶಿವನೇ ಆಗಿದ್ದಾನೆ, ನೀವು ಶಿವಗೋತ್ರದವರಾಗಿದ್ದೀರಿ. ಆಗ ಮನೆಯಲ್ಲಿ ನಿಮ್ಮ ದೇವರ ಪೀಠದಲ್ಲಿ ಎದುರು ಭಾಗದಲ್ಲಿ ಕಂಗೊಳಿಸುವಂತಹ ಬಾಣ, ಈ ಬಾಣವನ್ನು ನೀವು ಇಟ್ಟಿದ್ದೀರಿ ಅಂತಾದರೆ ನಿಮಗೆ 5 ರೀತಿಯಾದಂತಹ ಶಕ್ತಿ ಬರ್ತದೆ. ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ ಹೇಳುವಂತಹ ಐದು ಮುಖದ ರುದ್ರರ ಅನುಗ್ರಹವೂ ಉಂಟಾಗುವಂತಹ ಒಂದು ವಿಶೇಷವಾದಂತಹ ಬಾಣರೂಪಿಯಾದಂತಹ ಸಾಲಿಗ್ರಾಮ. ಇದನ್ನು ಇಟ್ಟು ನೀವು ಪೂಜೆಯನ್ನು ಮಾಡ್ತಾ ಬಂದರೆ ಹೇಳಾದರೆ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಸದಾ ಕಾಲದಲ್ಲೂ ಇದ್ದಿರ್ತದೆ. ಆದ್ದರಿಂದ ಶಿವಾನುಗ್ರಹ ಬೇಕು ಅಂತಾದರೆ ನಿಮ್ಮ ಮನೆಯಲ್ಲೂ ಒಂದು ಬಾಣ ಇರಲಿ. ಆ ಬಾಣವೇ ನಿಮ್ಮನ್ನು ಸಂರಕ್ಷಣೆ ಮಾಡ್ತದೆ. ಶುಭವಾಗುತ್ತೆ, ಮಂಗಳವಾಗಲಿ. ಶುಭ ವಸ್ತು.